ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತ ಹೇಳ್ತಾರೆ. ಅಂದರೆ ವಿದ್ಯೆಯ ಒಂದು ಅಕ್ಷರವನ್ನು ಕಲಿಸ್ಕೊಟ್ಟವನು ಗುರು ಅಂತ. ಆದರೆ ಕೆಲವರು ಇರ್ತಾರೆ, ತಾವು ಮಾಡುವಂತಹ ಕೆಲಸದಿಂದ ಆತ ಗುರು ಅಂತ ಅನ್ನಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಸೊ ಇಂತಹ ಒಂದು ದುರ್ವರ್ತನೆಯ ಪರಾಕಾಷ್ಠೆ ಬಹುಶಃ ಎಲ್ಲೂ ಕೇಳಿರಲಿಕ್ಕೆಲ್ಲ, ಇದು ಮೊದಲನೇದು ಅನಿಸುತ್ತೆ. ಈ ಥರದ್ದು ಕಡಿವಾಣ ಆಗಬೇಕಾದ್ರೆ ಗುರುಗಳಿಗೆ ಯಾವ ರೀತಿಯಾಗಿ ಪಾಠ ಕಲಿಸಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಹುಶಃ ಇಂತಹ ಒಂದು ದುರ್ವರ್ತನೆಗೆ ಪರಾಕಾಷ್ಠೆ ನಡೆದಿರೋದಾದರೂ ಎಲ್ಲಿ, ಏನು ಘಟನೆ ಅದು? ಈ ಬಗ್ಗೆ ಒಂದು BreakingNews ಇದೆ, ನೀವೇ ನೋಡಿ. ಎಸ್, ಈ ಘಟನೆ ನೋಡ್ತಾ ಇದ್ದೀರಿ. ಒಬ್ಬ ವ್ಯಕ್ತಿ ಕಾಲಿಗೆ ಬೀಳ್ತಿದ್ದಾನೆ, ಒಂದು ಮಹಿಳೆಯ ಕಾಲಿಗೆ, ಮತ್ತೊಂದು ಕಡೆ ಕೈ ಮುಕ್ಕೊಂಡು ಕುಳಿತಿರುವಂಥದ್ದು ಫೋಟೋ ನೋಡಿ. ನೀವು ಅಲ್ಲಿ ಮೇಲಿನ ಭಾಗದಲ್ಲಿ ಕೆಲವು ವಿಚಾರಗಳು ಹೋಗ್ತಾ ಇದೆ, ನೀವು ಗಮನಿಸ್ಬೋದು. ರಾಯಚೂರಿನ ಆದರ್ಶ ಸರ್ಕಾರಿ ಶಾಲೆಯಲ್ಲಿ ನಡೆದಿರುವಂಥ ಘಟನೆ. ಸಹಶಿಕ್ಷಕ ಮೆಹಬೂಬ್ ಅನ್ನುವಂತಹ ವ್ಯಕ್ತಿ, ಶಿಕ್ಷಕ ಆತ ಆತ ಕಾಲಿಗೆ ಬಿದ್ದಿದ್ದಾನೆ ತನ್ನ ಸಹೋದ್ಯೋಗಿ ಶಿಕ್ಷಕಿಯ ಕಾಲಿಗೆ. ಯಾಕೆ ಗುರುಗಳೇ ಇನ್ನೊಬ್ಬರ ಗುರುಗಳು ಕಾಲಿಗೆ ಯಾಕೆ ಬೀಳ್ತಾರೆ, ಅಲ್ಲಿ ಏನೋ ನಡೆದಿರ್ಬೇಕಾಗಿದ್ರೆ ಅಂತ. ಎಸ್, ಶಿಕ್ಷಕಿಯ ಕಾಲಿಗೆ ಬೀಳಿಸಿ ಕ್ಷಮೆ ಬಿದ್ದು ಕ್ಷಮೆ ಕೇಳಿದ್ದಾನೆ. ಅಲ್ಲಿದ್ದವರೆಲ್ಲ ಆತನಿಗೆ ಧರ್ಮದೇಟು ಕೂಡ ಕೊಟ್ಟಿದ್ದಾರೆ. ನೋಡಿ ಏನು ನಡೆದಿದೆ ಇಲ್ಲಿ ಅಂತಂದರೆ, ಶಾಲೆಯ ಶಿಕ್ಷಕರಿಲ್ಲ ಅಂತ ಒಂದು ಕಡೆ ಈಗಾಗಲೇ ಮಧು ಬಂಗಾರಪ್ಪ ಅವರು ಏನು ನಿರ್ಧಾರ ತೆಗೆದುಕೊಂಡಿದ್ದಾರೆ, ಐವತ್ತು ಸಾವಿರ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತೀವಿ ಅಂತ. ಆಕೆ ಕೂಡ ಆ ರಾಯಚೂರಿನ ಹತ್ತಿರದ ಒಂದು ಶಾಲೆಯಲ್ಲಿ, ಆದರ್ಶ ಶಾಲೆಗಳು, ಆ ಶಾಲೆಯಲ್ಲಿ ಆತ ಶಿಕ್ಷಕ ಅತಿಥಿ ಶಿಕ್ಷಕಿಯಾಗಿ ಬಂದಂತಹ ಆ ಟೀಚರ್ಗೆ ಮೆಸೇಜ್ ಮಾಡ್ತಾ ಇರ್ತಾನೆ, ಮಂಚಕ್ಕೆ ಕರೀತಾನೆ, ಹತ್ತು ಸಾವಿರ ಕೊಡ್ತೀನಿ ಅಂತ ಹೇಳ್ತಾನೆ. ಇದು ಒಬ್ಬ ಗುರುವಾಗಿ, ಒಬ್ಬ ಶಿಕ್ಷಕನಾಗಿ, ಒಬ್ಬ ಸೀನಿಯರ್ ಟೀಚರ್ ಆಗಿ ಆತ ನಡ್ಕೊಂಡಿರುವಂತಹ ವಿಲಕ್ಷಣವಾದಂತಹ ಘಟನೆ. ಶಿಕ್ಷಕಿ ಏನು ಮಾಡ್ತಾರೆ, ಗಾಬರಿ ಆಗ್ತಾರೆ, ಮತ್ತೆ ನಾಳೆ ಬಂದಲ್ಲಿ ಕೆಲಸ ಮಾಡೋದು ಹೇಗೆ? ಪ್ರತಿದಿನ ಈತನ ಈತ ಟೀಚರು, ಆದರೆ ಕೊಟ್ಟಿರೋದು ಟಾರ್ಚರು. ರಾಯಚೂರಿನ ಆದರ್ಶ ಶಾಲೆಯಲ್ಲಿ ನಡೆದಿರುವಂಥ ಘಟನೆ. ಸಹ ಶಿಕ್ಷಕ ಏನಿದು ಮಾಡ್ತಾ ಇದ್ದಾನೆ ಮೆಸೇಜ್ಗಳನ್ನು ಅಶ್ಲೀಲವಾಗಿ. ನಂತರ ಆಕೆ ತನ್ನ ಕುಟುಂಬದವರಿಗೆ ತಿಳಿಸ್ತಾಳೆ. ಯಾರಿಗೇ ಆಗಲಿ ಅದು ಬಹಳ ಕಷ್ಟ ಆಗುತ್ತೆ. ನಂತರ ಕುಟುಂಬದವರು ಬಂದಿದ್ದಾರೆ, ಗ್ರಾಮಸ್ಥರ ಜೊತೆ ಈ ವಿಚಾರನೆಲ್ಲ ಪ್ರಸ್ತಾಪ ಮಾಡಿ ಶಿಕ್ಷಕನಿಗೆ ಪಾಠ ಕಲಿಸಿದ್ದಾರೆ. ಪಾಠ ಕಲಿತ ಮೇಲೆ ಆತ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ದಾನೆ, ಇನ್ನೆಂದೂ ಹೀಗೆ ಮಾಡೋದಿಲ್ಲ ಅಂತ ತಪ್ಪೊಪ್ಪಿಗೆ ಪತ್ರವನ್ನು ಬರೆದಿದ್ದಾನೆ. ನೋಡ್ತಾ ಇದ್ದೀರಿ, ಇದು ಶಿಕ್ಷಕ ಸಮುದಾಯಕ್ಕೆ ಆತ ಮಾಡಿರುವಂತಹ ಅವಮಾನ. ಇದನ್ನು ನೋಡಿ ಮಕ್ಕಳು ಏನು ಕಲಿತಾರ್ರೀ? ಇದನ್ನು ನೋಡಿ ಇವ ಇವಾಗಿನ ಜನ್ರೇಷನ್ನ ಮಕ್ಕಳು ಏನು ಕಲಿತಾರೆ? ಆದರ್ಶ ಶಾಲೆಯ ಆತ ಪ್ರಭಾರಿ ಪ್ರಾಚಾರ್ಯ ಅಂತೆ, ಪ್ರಭಾರ ಪ್ರಾಚಾರ್ಯ.
ಶಿಕ್ಷಕರ ಸ್ಥಾನಕ್ಕೆ ಆತ ಕಳಂಕ ನೋಡಿ. ಅಷ್ಟಾದರೂ ಕೂಡ ತಪ್ಪೊಪ್ಪಿಗೆ ಪತ್ರಕ್ಕೆ ಆಕೆ ದೊಡ್ಡ ಮನಸ್ಸು ಮಾಡಿ ಕ್ಷಮಿಸಿ ಅವರ ಕುಟುಂಬಸ್ಥರೆಲ್ಲ ಬಿಟ್ಟುಬಿಟ್ಟಿದ್ದಾರೆ ಆತನ. ಪೊಲೀಸರಿಗೆ ಯಾರು ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ. ಆದರೆ ಶಿಕ್ಷಣ ಇಲಾಖೆ ಸುಮ್ಮನೆ ಇರುತ್ತಾ? ಆದರ್ಶ ಶಾಲೆ ಯಾವ ವ್ಯಾಪ್ತಿಗೆ ಬರುತ್ತೆ? ಶಿಕ್ಷಣ ಇಲಾಖೆ ವ್ಯಾಪ್ತಿಗೆ ಬರುತ್ತೆ. ಶಿಕ್ಷಣ ಸಚಿವರು ಏನು ಕ್ರಮ ತೆಗೆದುಕೊಳ್ತಾರೆ? ಇದೆಲ್ಲ ಒಂದು ಎಕ್ಸಾಂಪಲ್ ಆಗಬೇಕು. ಮಾದರಿ ಶಿಕ್ಷಕ ಅನ್ನುವಂಥದ್ದನ್ನ ಎಕ್ಸಾಂಪಲ್ ತೆಗೆದುಕೊತೀವಿ. ಅರೇ, ನಮ್ಮ ಗುರುಗಳು ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಪಾಠ ಹೇಳ್ತಾ ಇದ್ರು, ಜೀವನ ಮೌಲ್ಯಗಳನ್ನು ಕಲಿಸ್ತಾ ಇದ್ರು. ಆದರೆ ಇವ್ರೇನು ಮಾಡ್ತಿದ್ದಾರೆ? ಇವರು ಒಬ್ಬ ಮಾದರಿ, ಇಂಥ ಮಾದರಿ ಆಗ್ಬೇಕು ಯಾರಿಗಾದ್ರು. ಅಂದರೆ ಸರ್ಕಾರ ಇಂಥ ಶಿಕ್ಷಕನನ್ನು ಮಾದರಿಯನ್ನಾಗಿ ಮಾಡಬೇಕು. ಇನ್ನೊಂದು ಸರಿ ಈ ಬೇರೆ ಯಾರಾದರೂ ಈ ರೀತಿ ಮಾಡಿದ್ರೆ ಈ ಥರ ಆಗುತ್ತೆ ಅಂತ ಇವನು ಮಾದರಿ ಆಗ್ಬೇಕು ಎಲ್ರಿಗೂ ಅಂತ ಮಾಡೋರಿಗೆ. ಪೊಲೀಸರಿಗೆ ದೂರನ್ನು ಕೊಡದೆ ಕ್ಷಮಿಸಿದ್ದಾರೆ ಶಿಕ್ಷಕಿ. ಕ್ಷಮೆಗೆ ಅರ್ಹನೇ ಅಲ್ಲ ಆಯ್ತ, ಆದರೂ ಕೂಡ ಆತನನ್ನು ಕ್ಷಮಿಸಿದ್ದಾರೆ. ರಾಯಚೂರಿನಲ್ಲಿ ನಡೆದಿರುವಂತಹ ಘಟನೆ.